ಇಂದಿನಿಂದ 3 ದಿನ ಸಿಎಂ ಮೈಸೂರು ಪ್ರವಾಸ. ಮಂಡಕಳ್ಳಿ ಏರ್ಪೋರ್ಟ್ ಬಳಿ ಜಮಾಯಿಸಿದ ಸಿದ್ದು ಅಭಿಮಾನಿಗಳು. ಮುನ್ನೆಚ್ಚರಿಕೆ ಕ್ರಮವಾಗಿ 200ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ. ರಾಜ್ಯಪಾಲರ ಎಲ್ಲಾ ಪತ್ರಗಳಿಗೂ ಉತ್ತರಿಸೋಣ, ಎಲ್ಲವೂ ಸರ್ಕಾರದ ಗಮನಕ್ಕೆ ಇರಬೇಕಾಗುತ್ತದೆ. ತೆರೆಮರೆಯಲ್ಲಿ ಮಾಹಿತಿ ಪಡೆಯೋದು ಬೇಡ ಎಂದ ಪರಮೇಶ್ವರ್. ಪ್ರಾಸಿಕ್ಯೂಷನ್ ವಿರುದ್ಧ ಸಿಎಂ ಕಾನೂನು ಹೋರಾಟ, ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿಗೆ ಸಿದ್ಧತೆ. ಇತ್ತ ಸಿಬಿಐ ತನಿಖೆ ಕೋರಿ ಸ್ನೇಹಮಯಿ ಕೃಷ್ಣ ಅರ್ಜಿ. ದಸರಾ ಬಳಿಕ ಬಿಜೆಪಿಯಿಂದ ಮತ್ತೆ ಪಾದಯಾತ್ರೆ. ಲಿಂಬಾವಳಿ ನೇತೃತ್ವದಲ್ಲಿ ಅಸಮಾಧಾನಿತರ ನಡಿಗೆ. ಉತ್ತರ ಕರ್ನಾಟಕದಲ್ಲಿ ರೂಟ್ ಮ್ಯಾಪ್ ಸಿದ್ಧತೆ. ಹೈದರಾಬಾದ್ನಲ್ಲಿ ಇಡಿ ಅಧಿಕಾರಿಗಳ ಮೆಗಾ ರೇಡ್. 16 ಸ್ಥಳಗಳಲ್ಲಿ ಏಕಕಾಲಕ್ಕೆ 16 ತಂಡಗಳಿಂದ ದಾಳಿ. ಸಚಿವ ಪೊಂಗುಲೇಟಿ ಶ್ರೀನಿವಾಸ ರೆಡ್ಡಿ ಮನೆಯಲ್ಲಿ ಶೋಧ ಕಾರ್ಯ.